Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನನ್ನ ಮಕ್ಕಳು ನೋಡಿ ಇವಾಗ ಹೋಟೆಲ್ಗೆ ಬಂದಿದ್ದೀವಿ. ಕ್ರಿಸ್ಮಸ್ ದಿನ ಬಂದಿದ್ವಲ್ಲ, ಅದೇ ಹೋಟೆಲ್ಗೆ ಬಂದಿದ್ದೀವಿ. ಇವತ್ತು ಸಾಟರ್ಡೆ. ಸಾಟರ್ಡೆ ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ನಾನು ನನ್ನ ಮಕ್ಕಳು ಇಬ್ಬರು ಮೂರು ಜನನೂ ಬಂದು ಇವಾಗ ಆರ್ಡರ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೀವಿ. ಬಾಳೆ ಎಲ್ಲ ಎಲ್ಲ ಹಾಕಿದ್ದಾರೆ. ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಏನೇನು ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಇವಾಗ ಈರುಳ್ಳಿ, ಲೆಮೆನ್ನು, ಸೌತೆಕಾಯಿ ಎಲ್ಲ ತಗೊಂಡು ಬಂದು ಕೊಟ್ಟರು. ತುಂಬ ಚೆನ್ನಾಗಿ ಸರ್ವ್ ಮಾಡ್ತಾರೆ. ಈ ಸತಿ ನಾನು ಸರ್ವ್ ಮಾಡಿಸ್ಕೊಳ್ಳಿಲ್ಲ, ನಾವೇ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟೆ. ನೋಡಿ, ಫಸ್ಟ್ ನಾನು ಚಿಕನ್ 65 ಆರ್ಡ್ರ್ ಮಾಡಿದ್ದೆ. ಇವಾಗ ಚಿಕನ್ 65 ಬಂತು, ತಿಂತಾಯಿದ್ದೀವಿ. ಸಖತ್ತಾಗಿರುತ್ತೆ ಚಿಕನ್ 65, ನನ್ನ ಫೇವ್ರೇಟು. ಅದನ್ನು ಆರ್ಡ್ರ್ ಮಾಡಿದ್ಮೇಲೆ ಹೈದ್ರಾಬಾದಿ ದಮ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಇವಾಗ ಬಿರಿಯಾನಿನೂ ಬಂತು. ಅದ್ರ ಜೊತೆಗೆ ತಂದೂರಿ ಪುದೀನ ಕಬಾಬ್ ಕೂಡ ಆರ್ಡ್ರ್ ಮಾಡಿದ್ದೆ. ನೋಡಿ, ಗ್ರೀನ್ ಕಲರಲ್ಲಿದೆಯಲ್ಲ ಅದು ತಂದೂರಿ ಪುದೀನ ಕಬಾಬು, ಅದು ಆರ್ಡ್ರ್ ಮಾಡಿದೆ. ಅದು ಕೂಡ ಸಖತ್ತಾಗಿತ್ತು. ನೆಕ್ಸ್ಟ್ ತಿರ್ಗಾ ತಂದೂರಿ ಮಾಡಿದೆ. ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ ಅಂತ ಅನಿಸುತ್ತೆ. ವಿಡಿಯೋ ಮಾಡೋದು ಬೇಡ, ಆರಾಮಾಗಿ ಫ್ರೀಯಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾತ್ರ ವಿಡಿಯೋ ಮಾಡಿಕೊಂಡೆ. ಇವಾಗ ನಾನು ನನ್ನ ಮಕ್ಕಳೆಲ್ಲ ಮೂರು ಜನನೂ ಊಟ ಮಾಡ್ತಾಯಿದ್ದೀವಿ. ಸಖತ್ತಾಗಿತ್ತು ಬಿರಿಯಾನಿ ಎಲ್ಲ. ಹೈದ್ರಾಬಾದಿ ಬಿರಿಯಾನಿ ನನ್ನ ಫೇವ್ರೆಟ್. ಅದನ್ನು ತಗೊಂಡು ಆಮೇಲೆ ಲಸ್ಸಿ ಕೂಡ ಆರ್ಡ್ರ್ ಮಾಡಿದೆ, ಸ್ಟ್ರಾಬೆರಿ ಲಸ್ಸಿ. ಮೂವರು ಒಂದೊಂದು ತಗೊಂಡ್ವಿ. ಲಾಸ್ಟಲ್ಲಿ ಲಸ್ಸಿ ಜಾಸ್ತಿ ಆಗಿಬಿಡ್ತು, ನನಗೆ ಕುಡಿಯೋಕ್ಕೆ ಆಗಲಿಲ್ಲ. ಇವಾಗ ನೋಡಿ ಎಲ್ಲ ಊಟ ಮಾಡಿಕೊಂಡು ಆರಾಮಾಗಿ ಇವಾಗ ನಡ್ಕೊಂಡು ಮನೆಗಡೆ ಹೋಗ್ತಾ ಇದ್ದೀವಿ. ಸಖತ್ತಾಗಿತ್ತು ಊಟ. ಇವತ್ತು ಸಾಟರ್ಡೆ ಫುಲ್. ನನ್ನ ಮಗಳನ್ನ ಸ್ಕೂಲಿಂದಾನೇ ಹಂಗೆ ಡೈರೆಕ್ಟ್ ಕರ್ಕೊಂಡೋಗಿದ್ದೆ. ಮನೆಗೆ ಹೋಗಿ ನಿಮಗೆ ನೆಕ್ಸ್ಟ್ ಡೇ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ.
ಹಾಯ್ ಫ್ರೆಂಡ್ಸ್, ನೋಡಿ ಬೆಳಿಗ್ಗೆನೆ ಚಿತ್ರಾನ್ನ ಮಾಡಿದ್ದೀನಿ ಇವತ್ತು.
ಬೆಳಿಗ್ಗೆ ಬೆಳಿಗ್ಗೆ ಚಿತ್ರಾನ್ನ ಇವತ್ತು. ತುಂಬ ದಿವಸ ಆಗಿತ್ತು ಚಿತ್ರಾನ್ನ ಮಾಡಿ, ಇವತ್ತು ಮಾಡಿ ತಿಂತಾ ಇದ್ದೀವಿ. ಇವತ್ತು ಸಂಡೇ ಬೆಳಿಗ್ಗೆ ತಿಂಡಿ ಬಂದು ಚಿತ್ರಾನ್ನ. ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ. ಇವತ್ತು ಬೆಳಗ್ಗೆನೆ ಟ್ಯೂಷನ್. ನನ್ನ ಮಗ ಕಸ ಗುಡಿಸ್ತಾ ಇದ್ದಾನೆ ನೋಡಿ. ಜಾಸ್ತಿ ದಿನ ಆಗಿತ್ತು ಚಿತ್ರಾನ್ನ ಮಾಡಿ.
ನೋಡಿ ಫ್ರೆಂಡ್ಸ್, ಸಿಟಿ ಪಾರ್ಲರ್ಗೆ ಹೋಗಿ ಸ್ವಲ್ಪ ರೇಷನ್ ಬೇಕಾಗಿತ್ತು, ಎಲ್ಲ ಖಾಲಿಯಾಗಿತ್ತು. ಅದು ಖಾಲಿಯಾಗಿರೋದು ಮಾತ್ರ ತಗೊಂಡು ಬಂದಿದ್ದೀನಿ. ನನ್ನ ಮಗ ಕೂತ್ಕೊಂಡು ಎಲ್ಲ ಲೆಕ್ಕ ಹಾಕ್ತವನೆ ಒಂದೊಂದೇ. ಆಮೇಲೆ ಸ್ವಲ್ಪ ತಿಂಡಿನೂ ತಗೊಂಡು ಬಂದೆ. ವಿಡಿಯೋ ಮಾಡೋಕ್ಕೆ ಮುಂಚೆನೇ ಎಲ್ಲ ಅರ್ಧ ತಿಂದ್ಬಿಟ್ವಿ. ಪ್ಲೈನ್ ಕೇಕ್ ತಗೊಂಡು ಬಂದೆ. ಆಮೇಲೆ ಬ್ರೆಡ್ಡು, ಆಮೇಲೆ ಇದು ತಗೊಂಡು ಬಂದೆ ಕ್ಯಾಶು ಬಿಸ್ಕೆಟು, ಆಮೇಲೆ ಬೆಣ್ಣೆ ಬಿಸ್ಕೆಟು, ಬಟರ್ ಬಿಸ್ಕೆಟು, ಆಮೇಲೆ ಚಿಪ್ಸು, ಕಡಲೆ ಬೀಜ ಎಲ್ಲ ತಂದು ಎಲ್ಲ ತಿಂದ್ಬಿಟ್ಟು ಖಾಲಿ ಆಯಿತು. ಈ ಸತಿ ಎಳ್ಳು ಬೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ಬಂದ್ಬಿಟ್ಟೆ. ನೋಡಿ ನೋಡಿ, ಎಳ್ಳು ಬೆಲ್ಲ ಪ್ಯಾಕೆಟ್ ತಂದ್ಬಿಟ್ಟಿದ್ದೀನಿ. ಇದನ್ನೇ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಬಿಡೋದು, ತಿನ್ನೋದಷ್ಟೆ. ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಯಾವಾಗಲೂ ನಾನೇ ಮಾಡ್ತಾಯಿದ್ದೆ. ಕಡಲೆ ಬೀಜ ಹುರಿದು ಸಿಪ್ಪೆ ತೆಗಿಬೋದು, ಆಮೇಲೆ ಎಳ್ಳು ಹುರಿಯೋದು ಎಲ್ಲ ಮಾಡ್ಬೋದು. ಆದರೆ ಈ ಬೆಲ್ಲ ಕಟ್ ಮಾಡೋದು, ಕೊಬ್ಬರಿ ಕಟ್ ಮಾಡೋದೇ ದೊಡ್ಡ ಕೆಲಸ. ಅದು ಮಾಡೋಕ್ಕೆ ಸಖತ್ ಕಷ್ಟ. 32 ಮಾಡೋದು ಸಖತ್ ಕಷ್ಟ. ಅದಕ್ಕೆ ಸುಮ್ಮನೆ ಒಂದು ಪ್ಯಾಕೆಟು ತಗೊಂಡು ಬಂದುಬಿಟ್ಟೆ, ಅದೇ ಸಾಕು ಪೂಜೆಗಿಡೋಣ ಅಂತ ಹೇಳ್ಬಿಟ್ಟು. ಈ ಸತಿ ಮಾಡೋದೆಲ್ಲ ಬೇಡ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು ಉಂಡಿ ತಗೊಂಡು ಬಂದೆ. ನೋಡಿ, ನನ್ನ ಫೇವ್ರೆಟ್ ಕಲರ್ ಪಿಂಕ್ ಕಲರ್ದು. ಆದರೆ ದೊಡ್ಡದು ಸಿಕ್ಕಲಿಲ್ಲ, ಇದೇ ಸೈಜ್ ಸಿಕ್ತು.
ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಎಲ್ಲ ಕಾರ್ಟ್ಗೆ ಹಾಕಿ ಆಮೇಲೆ ಬೇಡ, ಸಿಟಿ ಪಾರ್ಲರ್ಗೆ ಹೋದೆ. ಅಲ್ಲಿ ಹೋಗಿ ಜಾಸ್ತಿ ದಿವಸ ಆಯಿತು, ಅದಕ್ಕೆ ಹೋಗಿ ತಗೊಂಡು ಬಂದೆ. ಒಂದು ಸ್ವಲ್ಪ ರೇಷನ್ ಏನೇನು ಏನೇನು ಬೇಕಿತ್ತಲ್ಲ, ಎಮರ್ಜೆನ್ಸಿ ಖಾಲಿ ಆಗಿರೋದು ಮಾತ್ರ ತಗೊಂಡು ಬಂದಿದ್ದೀನಿ.
ಕರೆಕ್ಟಾಗಿ ಅಮೌಂಟ್ ಇಲ್ಲೈತೆ, ಸೇವ್ಡ್ ₹253.
ಎಲ್ಲ ಇಷ್ಟು ಸಾಮಾನು ತಂದಿದ್ದೀನಿ ನೋಡಿ.
2 6 ನೋಡಿ, ಕರೆಕ್ಟಾಗಿ.
ತಲೆಗೆ ಹಾಕೋ ಶಾಂಪೂ ಇರಲಿಲ್ಲ. ಆಮೇಲೆ ನಂದು ಹಾರ್ಲಿಕ್ಸ್ ಬೇರೆ ಖಾಲಿಯಾಗಿತ್ತು, ಹಾರ್ಲಿಕ್ಸ್ ತಗೊಂಡು ಬಂದೆ. ಆಮೇಲೆ ಫುಲ್ಲು ಈ ನಡುವೆ ಕೋಲ್ಡ್ ಕೋಲ್ಡ್ ಅಂತ ಜಾಸ್ತಿ ಕೋಲ್ಡ್ ಕೋಲ್ಡೇ ಆತೈತೆ. ಅದಕ್ಕೆ ಇದು ತಗೊಂಡು ಬಂದೆ ನೋಡಿ, ಬ್ರೀತ್ ಈಸಿ, ಪಂಕಜ ಕಸ್ತೂರಿ ಬ್ರೀತ್ ಈಸಿ ತಗೊಂಡು ಬಂದೆ. ಆಮೇಲೆ ಅದು ಕೊಡು ಚಿನ್ನ, ಅದು ಕೆಳಗಡೆದು ಎಲ್ಲ. ಇವಾಗ ಬಿಲ್ ಚೆಕ್ ಮಾಡ್ತಾ ಇದ್ದಾನೆ. ಆಮೇಲೆ ಇದು ತಗೊಂಡು ಬಂದೆ, ಚವನ್ ಪ್ರಾಶ್, ಪಂಕಜ ಕಸ್ತೂರಿನೇ ಇದೂ. ಚವನ್ ಪ್ರಾಶ್ ತಗೊಂಡು ಬಂದೆ. ಆಮೇಲೆ ಈ ಥರ ಜೀರಿಗೆದು ಚಾಕ್ಲೇಟ್ ತಗೊಂಡೆ. ನಾನೇ ಮಾಡೋಣ, ಮಾಡಿಬಿಟ್ಟು ಇದನ್ನು ಅದಕ್ಕೆ ಮಿಕ್ಸ್ ಮಾಡೋಣ ಅಂತ ಅಂದ್ಕೊಂಡು ತಗೊಂಡೆ. ಆಮೇಲೆ ಕಡಲೆ ಬೀಜ ಕಡಲೆ ಬೀಜ ದುಡ್ಡು, ಇವಾಗೆಲ್ಲ ರೇಟ್ ಜಾಸ್ತಿ ಅಲ್ವಾ, ಕಡಲೆ ಬೀಜ ದುಡ್ಡು. ಆಮೇಲೆ ಕಡಲೆ ಬೀಜ ತರಬೇಕು, ಬೆಲ್ಲ ತರಬೇಕು, ಕೊಬ್ಬರಿ ತರಬೇಕು. ಅದಕ್ಕೆ ಬೇಕಾಗಿರೋದೆಲ್ಲ ತಗೊಂಡು ಬಂದು ಹುರಿದು ನಾವು ಮಾಡೋ ಅಷ್ಟೊತ್ತಿಗೆ ಇದು ಪ್ಯಾಕೆಟ್ ತಂದಿದ್ದೀನಲ್ಲ, ಅದಕ್ಕಿಂತ ಜಾಸ್ತಿನೇ ಆಗುತ್ತೆ. ಅದಕ್ಕೆ ಬೇಡಪ್ಪ ಅಂತ ಹೇಳಿ ಮಾಡಿರೋದೇ ತಂದುಬಿಟ್ಟೆ. ಸುಮ್ಮನೆ ಪೂಜೆಗೆ ಇಟ್ಬಿಟ್ಟು ಅದನ್ನೇ ಸ್ವಲ್ಪ ಸ್ವಲ್ಪ ತಿಂದರೆ ಸಾಕು ಅಂತ ಹೇಳಿ. ಪ್ಲೈನ್ ಕೇಕ್ ತಿನ್ನಬೇಕು ಅನಿಸ್ತು ಅಂತ ಪ್ಲೈನ್ ಕೇಕ್ ತಗೊಂಡು ಬಂದೆ. ಅಲ್ಲಿ ಸಿಟಿ ಪಾರ್ಲರಲ್ಲಿ ಇದು ತಗೊಂಡು ಬಂದೆ, ಮಫಿನ್ಸ್ ತಗೊಂಡು ಬಂದೆ ನೋಡಿ. ಇದು ಚಾಕೋ ಚಿಪ್ಸ್ದು ಮಫಿನ್ ಇದು ತಗೊಂಡು ಬಂದೆ. ಚೆನ್ನಾಗಿರುತ್ತೆ ಮಫಿನ್ ತಿನ್ನೋಕ್ಕೆ. ಎಲ್ಲ ತಗೊಂಡು ಇವಾಗ ಬಂದಿದ್ದಾಯಿತು. ಬೆಳಗ್ಗೆದೆ ಸ್ವಲ್ಪ ಚಿತ್ರಾನ್ನ ಇತ್ತು, ಅದನ್ನು ಇವಾಗ ತಿಂದು ಇವಾಗ ನನ್ನ ಮಗಳು ಅನ್ನ ಮಾಡಿ ಟೊಮೊಟೊ ಗೊಜ್ಜು ಮಾಡ್ತಾಳಂತೆ. ಟೊಮೊಟೊ ಗೊಜ್ಜು ಮಾಡಿದ್ಮೇಲೆ ಊಟ ಮಾಡಬೇಕು. ಇವಾಗ ಟೈಮ್ ಬಂದು 3:45 ಆಯಿತು. ಇನ್ನು ಊಟ ಇಲ್ಲ ಯಾರ್ದು. ಅವಳು ಅನ್ನ ಮಾಡ್ತಾ ಇದ್ದಾಳೆ ನೋಡಿ, ಅನ್ನ ಮಾಡ್ತಾ ಇದ್ದಾಳೆ. ಅನ್ನ ಮಾಡಿ ಟೊಮೊಟೊ ಗೊಜ್ಜು ಮಾಡ್ತಾಳೆ, ಆಮೇಲೆ ಊಟ ಮಾಡೋದು. ನೋಡಿ, ಲಯನ್ ಯಾವಾಗೂ ಡಾಬರ್ ಹನಿ ತಗೊಂಬರ್ತಾ ಇದ್ದೆ, ಈ ಸತಿ ಲಯನ್ ಹನಿ ತಗೊಂಡು ಬಂದಿದ್ದೀನಿ.
ಸ್ವಲ್ಪ ಚೇಂಜ್ ಇರಲಿ ಅಂತ ಲಯನ್ದು ತಂದಿದ್ದೀನಿ. ಒಂದು ತಗೊಂಡ್ರೆ ಒಂದು ಫ್ರೀ ಇದು. ಇಷ್ಟು ಸಾಮಾನು ತಂದೆ ಫ್ರೆಂಡ್ಸ್ ನಾನು. ತೋರಿಸ್ತೀನಿ ರೀ ಏನೇನು ತಂದೆ ಅಂತ. ನೋಡಿ, ನನ್ನ ಫೇವ್ರೆಟ್ ಗುಡ್ಡೆ ಬಿಸ್ಕೆಟ್ಟು, ಮ್ಯಾಗಿ, ಇಪ್ಪಿ ಮ್ಯಾಗಿ, ಇದೆಲ್ಲ ಇಷ್ಟು ಸಾಮಾನು ತಗೊಂಡು ಬಂದಿರೋದು. ಇದೆಲ್ಲ ತಿಂಡಿ. ಇದೆಲ್ಲ ಹೋದ್ ಸತಿ ತಂದಿದ್ದು ರೇಷನ್ ಇಲ್ಲೇ ಇದೆ ಸ್ವಲ್ಪ ನೋಡಿ, ಇಲ್ಲೇ ಇದೆ. ಇದೆಲ್ಲ ಇವಾಗ ತೆಗೆದು ಚೆಕ್ ಮಾಡ್ತಾ ಇದ್ದಾನೆ ಎಲ್ಲ ಇದೆಯಾ ಅಂತ. ಆಪಲ್ ಕೇಕ್ ತಂದಿದ್ದೆ, ನನ್ನ ಮಗಳು ತಿಂದಲ್ಲಿ ಸ್ವಲ್ಪ ಇಟ್ಟಿದ್ದಾಳೆ. ಆಮೇಲೆ ಇದು ನೋಡಿ, ಇದೊಂದು ಇಷ್ಟು ತಗೊಂಬಂದಿದ್ದು. ಇಷ್ಟೇ ಫ್ರೆಂಡ್ಸ್ ತೊಗೊಂಬಂದಿದ್ದು. ಏನು ಬೇಕಿತ್ತಲ್ಲ ಅಷ್ಟು ಮಾತ್ರ ತೊಗೊಂಡು ಬಂದಿದ್ದೀನಿ. ಶಾಂಪೂ ಎಲ್ಲ ಖಾಲಿಯಾಗಿತ್ತು, ಸೋಪೆಲ್ಲ ಖಾಲಿಯಾಗಿತ್ತು. ಆಮೇಲೆ ಇದಿರಲಿಲ್ಲ, ಪೇಸ್ಟ್ ಇರಲಿಲ್ಲ ಹಲ್ಲುಜ್ಜೋದು, ಅದಕ್ಕೆ ಪೇಸ್ಟ್ ಎಲ್ಲ ತೊಗೊಂಡು ಬಂದೆ. ನನ್ನ ಮಗಳು ಇವಾಗ ಟೊಮೊಟೊ ಗೊಜ್ಜು ಅನ್ನ ಮಾಡ್ತಾಳೆ, ಊಟ ಮಾಡಬೇಕು. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದು, ಅದು ಎಷ್ಟು ಚೆನ್ನಾಗಾಗಿತ್ತು ಚಿತ್ರಾನ್ನ. ಇವತ್ತು ತುಂಬ ದಿವಸ ಆದಮೇಲೆ ಮಾಡಿದ್ದು ಚಿತ್ರಾನ್ನ. ಒಂಚೂರು ಇತ್ತು, ತಿಂದೆ ನಾನು. ಹೊಟ್ಟೆ ತುಂಬಿಲ್ಲ. ಇವಾಗ ಅವಳು ಟೊಮೆಟೊ ಗೊಜ್ಜು ಅನ್ನ ಮಾಡಿದ್ಮೇಲೆ ತಿರ್ಗಾ ತಿನ್ನಬೇಕು. ಟೊಮೆಟೊ ಗೊಜ್ಜು ಫೇಮಸ್ ಅವಳು ಮಾಡೋದು. ಎಲ್ಲ ಇವರೆಲ್ಲ ತಿನ್ನೋವಾಗ ಚೆನ್ನಾಗಿ ಟೊಮೆಟೊ ಗೊಜ್ಜು ಮಾಡ್ತಾಳೆ ಫೇಮಸ್ಸಾಗಿ. ನಾನು ತಿನ್ನಬೇಕು ಮಾಡು ಅಂದಾಗ ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡ್ತಾಳೆ, ತಿನ್ನೋಕ್ಕೆ ಆಗಲ್ಲ. ಇವತ್ತೇನು ಮಾಡ್ತಾಳೆ ನೋಡಬೇಕು. ಸಾಕು ಬಿಡ, ಬಿಲ್ ಮಾಡಿದ್ದು ಎಷ್ಟು ಮಾಡ್ತೀಯಾ?
ಇದು 1 mlಗೆ 0.73. ಇದು ಎಷ್ಟು mlಗೆ? 180 mlಗೆ 180 ರೂಪಾಯಿ. 1 mlಗೆ 1 ರೂಪಾಯಿ. ನನ್ನ ಶಾಂಪು ನಿನ್ನ ಶಾಂಪು ಯಾವ್ದು ರೇಟ್ ಜಾಸ್ತಿ ನೋಡ್ತಾ ಇಲ್ಲ.
1 mlಗೆ ಎಷ್ಟು ಎಷ್ಟು ರೂಪಾಯಿ ಅಂತ ಹಾಕಿರ್ತಾರಲ್ಲ, ಅದು ಕ್ಯಾಲ್ಕುಲೇಟ್ರ್ ಮಾಡ್ತಾವನೆ, ಯಾವ ಶಾಂಪು ಬೆಲೆ ಜಾಸ್ತಿ ಅಂತ. ಮಾಡೋಕ್ಕೆ ಕೆಲಸ ಇಲ್ದಿರ ಬಾರ ಎದ್ದು, ಸಾಕು, ಆಫ್ ಮಾಡು ಎತ್ತಿಕ್ಕೆ.
ಹೆಂಗೆ ಅಂದರೆ ನಿಂದೆ ಬೆಲೆ ಜಾಸ್ತಿ. ಇವಾಗ ಇದು 340, 340 mlಗೆ 249 ರೂಪಾಯಿ. ಇದು 380, 340 ml ತಗೊಂಡ್ರೆ 340 ರೂಪಾಯಿ ಇದು.
ಯಾವ್ದು ಜಾಸ್ತಿ?
ಇದು.
ನಂದೇ ಜಾಸ್ತಿ ಅಂತೆ.
ಇದು 1 mlಗೆ 1 ರೂಪಾಯಿ. ಇದು 1 mlಗೆ 0.5 ಪೈಸಾ.
ನಾನು ಮೊದಲು ಚಿಕ್ಕ ಶಾಂಪು ಹಾಕ್ತಾ ಇದ್ದೆ, ಕೊಡಿಲಿ. ನಾನು ಮೊದಲು ಕೂದಲುಗೆ ಈ ಶಾಂಪು ಹಾಕ್ತಾ ಇದ್ದೆ.
ಅದು ಫಸ್ಟ್ ಅದೆಲ್ಲ ಬರ್ತಾ ಇದ್ದಿತ್ತು.
ಚಿಕ್ಕ ಶಾಂಪು ಹಾಕ್ತಾ ಇದ್ದೆ, ಒಂದೊಂದು ರೂಪಾಯಿ ಪ್ಯಾಕೆಟು. ಇವಾಗ ಶಿಫ್ಟ್ ಆಗಿದ್ದೀನಿ, ಮೀರಾ ಶಾಂಪುಗೆ ಶಿಫ್ಟ್ ಆಗಿದ್ದೀನಿ.
ಓಕೆನಾ ಫ್ರೆಂಡ್ಸ್, ಇಷ್ಟ ಆಯಿತು ನೋಡಿ ಇವತ್ತು ನನ್ನ ಮಗಳು ಅನ್ನ ಮಾಡಿ ಟೊಮೆಟೊ ಗೊಜ್ಜು ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ.
ಏನೋ ಊದ್ಬತ್ತಿ ವಾಸನೆ ಬರ್ತಾಯ್ತಿದು.
ನನ್ನ ಕೂದಲು ನೋಡಿ ಆಗಲೇ ಇಷ್ಟುದ್ದ ಬಂದ್ಬಿಡ್ತು. ಇನ್ನೊಂದು ಮೊಳ ಬಂದರೆ ನನ್ನ ಕೂದಲು ಕರೆಕ್ಟಾಗಿರುತ್ತೆ. ಇದೆಲ್ಲ ನೋಡಿ, ಇದೆಲ್ಲ ಹೊಸ ಕೂದಲು ಬಂದಿರೋದು ನೋಡಿ, ಎಷ್ಟೊಂದು ಬಂದಿದೆ. ಇದೆಲ್ಲ ಹಿಂಗಂದರೆ ಎಷ್ಟೊಂದು ಬರುತ್ತೆ. ಇದೆಲ್ಲ ಹೊಸ್ದಾಗಿ ಬೆಳೀತಾ ಇದೆ. ಓಕೆ ಫ್ರೆಂಡ್ಸ್, ನಿಮಗೆ ನನ್ನ ಮಗಳು ಟೊಮೊಟೊ ಗೊಜ್ಜು ಅನ್ನ ಮಾಡಿದ್ಮೇಲೆ ಊಟ ಮಾಡೋವಾಗ ತೋರಿಸ್ತೀನಿ ಹೆಂಗೆ ಮಾಡಿದ್ದಾಳೆ ಗೊಜ್ಜು ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಅನ್ನ ಟೊಮೆಟೊ ಗೊಜ್ಜು ಮಾಡಿ ಕೊಟ್ಟಿದ್ದಾಳೆ. ಈ ಥರ ಗೊಜ್ಜು ಮಾಡಿದ್ದಾಳೆ ನೋಡಿ. ಚೆನ್ನಾಗಿದೆಯಂತ ಕಮೆಂಟ್ ಮಾಡಿ ಹೇಳಿ. ಅನ್ನ ಟೊಮೆಟೊ ಗೊಜ್ಜು ಮಾಡಿ ಕೊಟ್ಟಿದ್ದಾಳೆ. ಇವಾಗ ಹೇಳ್ತೀನಿ ಹೆಂಗಿದೆ ಅಂತ. ಬಿಸಿ ಚಿಂಟು ಬಿಸಿ. ನೆನ್ನೆ ಗಟ್ಟಿಗಿತ್ತಲ್ಲ.
ಇವತ್ತು ಜಾಸ್ತಿ ಟೊಮೊಟೊ ಇವತ್ತು.
ನೆನ್ನೆ ಯಾವ ಟೊಮೆಟೊ? ಇದೇ ಟೊಮೆಟೊ ತಗೊಂಡ.
ಅದು ಜಾಸ್ತಿ ಹಣ್ಣಾಗಿತ್ತು.
ಬುಟ್ಟಿಲಿರೋದ, ಕವರಲ್ಲಿರೋದ?
ಬುಟ್ಟಿಯಲ್ಲಿರೋದು.
ತಾತನೂ ಹೇಳ್ತು ಚೆನ್ನಾಗಿತ್ತು ಅಂತ.
ಗೊತ್ತು ನಂಗೆ.
ಬಿಸಿ ಬಿಸಿ. ನೋ ಕಮೆಂಟ್ಸ್, ಓನ್ಲಿ ತಿಂತಾ ಇರೋದಷ್ಟೆ. ಓಕೆ ಫ್ರೆಂಡ್ಸ್, ನಾನು ತಿಂದ್ಬಿಟ್ಟು ಇವಾಗ ಮಲ್ಕೊಬೇಕು, ನಿದ್ದೆ ಬರ್ತೈತೆ. ಟೈಮ್ ನೋಡಿ, ಆಗಲೇ 4:15 ಆಯಿತು. ತಿಂದ್ಬಿಟ್ಟು ಇವಾಗ ಮಲ್ಕೊಂಬಿಡ್ತೀನಿ, ಆಮೇಲೆ ಎದ್ದೊಳ್ತೀನಿ.